ಉದಯವಾಯಿತು ಏಳು ಸ್ವಾಮಿ ದಯೆ ತೋರು, ಪುಷ್ಪಗಳು ಪರಿಮಳವ ಸೂಸುತ್ತಿವೆ, ದುಂಬಿಗಳು ರಸದುಂಬಿ ಹಾಡುತ್ತಿವೆ ಕೇಳು. ಸದ್ಗುರುವೇ ಎಲ್ಲಿರುವೆ ಗುರು ಸಿದ್ಧಾರೂಢ, ಉದಯವಾಯಿತು ಏಳು ಸ್ವಾಮಿ ದಯೆ ತೋರು, ಪುಷ್ಪಗಳು ಪರಿಮಳವ ಸೂಸುತ್ತಿವೆ.
ಜಾತರು ಈ ಆಶ್ರಮದ ಸಂಸ್ಥಾಪಕರಾದ ಬ್ರಹ್ಮಲೀನ ಸದ್ಗುರು ಕಬೀರಾನಂದ ಮಹಾಸ್ವಾಮೀಜಿಯವರ ಅಡಿದಾವರೆಗಳಲ್ಲಿ ಶತಶಃ ಶಿರಬಾಗಿಸಿ, ಮಹಾಶಿವರಾತ್ರಿಯ ತೊಂಬತ್ತೈದನೆಯ ಎರಡನೇ ದಿನದ ಈ ಪವಿತ್ರ ಕಾರ್ಯಕ್ರಮದಲ್ಲಿ ಪಾವನ ಸಾನ್ನಿಧ್ಯವನ್ನು ವಹಿಸಿರುವಂಥ ಗೋಸಾಯಿ ಮಠದ ಪೂಜ್ಯ ಶ್ರೀಗಳಲ್ಲಿ, ಹಂಪೆಯ ಶಿವರಾಮ ಅವಧೂತಾಶ್ರಮದ ವಿದ್ಯಾನಂದ ಭಾರತಿ ಶ್ರೀಗಳಲ್ಲಿ, ಹಾಗೆ ಶ್ರದ್ಧಾನಂದ ಆಶ್ರಮದ ಪರಮ ಪೂಜ್ಯ ಕೈಲಾಸನಾಥ ಮಹಾಸ್ವಾಮೀಜಿಯವರ ಶ್ರೀಗಳಲ್ಲಿ, ಬಸವಮೂರ್ತಿ ಮಾದಾರ ಚೆನ್ನಯ್ಯ ಮಹಾಸ್ವಾಮೀಜಿಯವರ ಶ್ರೀ ಸನ್ನಿಧಿಯಲ್ಲಿ ಭಕ್ತಿ ನಮನಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ರಮೇಶ್ ಅವರೇ, ಮಾತನಾಡಿ ನಿರ್ಗಮಿಸಿರುವಂಥ ಎಲ್ಲ ಪಕ್ಷದ ನಾಯಕರೇ, ಬಿಜೆಪಿಯ ಮುಖಂಡರಾಗಿರ್ತಕ್ಕಂಥ ಶ್ರೀಮತಿ ರೇಖಾರವರೇ, ನಗರಸಭೆಯ ಅಧ್ಯಕ್ಷರು, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಕ್ಕಂಥ ಮಾತುಶ್ರೀ ಅವರೇ, ಪತ್ರಕರ್ತರೇ, ದಾನಿಗಳೇ, ಭಕ್ತ ಮಹಾಶಯರೇ, ಕಲಾಪ್ರೇಮಿಗಳೇ, ಹೆಚ್ಚು ನಾನು ಮಾತುಗಳನ್ನು ಬಳಕೆ ಮಾಡಿದರೆ ಈಗ ಮುಂದಿನ ಪಾರ್ವತಿ ಕಲ್ಯಾಣ, ಗಿರಿಜಾ ಕಲ್ಯಾಣ ಈ ಒಂದು ರೂಪಕ ಇರ್ತದೆ. ಬಹಳ ತಾಳ್ಮೆಯಿಂದ ನೀವು ಕೂತು ಕೇಳ್ತಾ ಇದ್ದೀರಿ. ನೀವಂತೀರಿ ಯೂಟ್ಯೂಬ್ನಲ್ಲೇ ನಾವು ನೋಡಿದ್ದೀವಿ ಸ್ವಾಮಿಗಳೇ, ಅದಕ್ಕೂ ಇದಕ್ಕೂ ಬಹಳ ವ್ಯತ್ಯಾಸ ಆಗ್ತದೆ. ಟಿ ವಿಯಲ್ಲಿ ಟೀ ಕುಡಿತಾರೆ, ವಾಸನೆ ಬರ್ತದ? ಇಲ್ಲ ಅಲ್ಲ. ಟಿ ವಿಯಲ್ಲಿ ಟೀ ಕುಡಿದ ಮಾತ್ರಕ್ಕೆ ವಾಸನೆ ಬರಲ್ಲ, ಅದು ನಿಮ್ಮ ಮೂಗಿಗೆ ನೇರವಾಗಿ ಇಟ್ಟಾಗ ವಾಸನೆ ಬರ್ತದೆ. ಹಂಗೆ ಈ ಕಲೆಗಳು ನಿಮ್ಮ ಕಣ್ಣು ಮನಗಳನ್ನು ಕುತ್ಕೊಂಡ್ರೆ ನಿಜಕ್ಕೂ ಕಲೆಗೆ ಪ್ರೋತ್ಸಾಹ, ಜೊತೆಗೆ ನಿಮ್ಮ ಮನಸ್ಸಿಗೆ ತೃಪ್ತಿಯನ್ನು ಕೊಡ್ತದೆ. ಆ ದೃಷ್ಟಿಯಿಂದ ನಮ್ಮ ಕಾರ್ಯಕರ್ತರು ಈ ವರ್ಷ ಸಾಂಸ್ಕೃತಿಕವಾಗಿ ಈ ಒಂದು ನಾಟಕವನ್ನು, ಈ ಕಲಾ ಪ್ರದರ್ಶನವನ್ನು ಮಾಡಲಿದ್ದಾರೆ. ಅದನ್ನೆಲ್ಲ ನೀವು ನೋಡ್ಕೊಳ್ಬೇಕಾಗ್ತದೆ, ನೋಡ್ಬೇಕಾಗ್ತದೆ. ನಾವು ಕೂಡ ನೋಡ್ತೀವಿ ಅಂತ ಕೆಲವು ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮದಲ್ಲಿ ನಮ್ಮ ವೈದ್ಯರು ಕೂಡ ಆಗಮಿಸಿದ್ದಾರೆ. ಮಾತನಾಡಲಿಕ್ಕೆ ಸಮಯವೂ ಹೆಚ್ಚಾದ್ದರಿಂದ ಮೌನವಾಗಿ ಅವರು ಸಮ್ಮತಿಯನ್ನು ಸೂಚಿಸ್ತಾರೆ ಅಂತ ನಾನಾದರೂ ಭಾವಿಸಿದ್ದೇನೆ. ಎಲ್ಲ ನಿಮ್ಮೆಲ್ಲರಿಗೂ ಸದ್ಗುರುದೇವನ ಕೃಪಾಶೀರ್ವಾದ ಇರಲಿ ಅಂತ ನಾನು ಈ ಸಂದರ್ಭದಲ್ಲಿ ಮಾತನ್ನು ಬಳಸ್ತೇನೆ. ನಾಳಿನ ದಿನ ಆದಿಚುಂಚನಗಿರಿಯ ಮಹಾಸನ್ನಿಧಿಯವರು ನಿರ್ಮಲಾನಂದ ಸ್ವಾಮೀಜಿಯವರು ದಯಮಾಡಿಸ್ತಾರೆ. ಹಾಗೆ ಒಳ್ಳೆ ಉತ್ತಮ ಹಾಡುಗಾರರಾಗಿರ್ತಕ್ಕಂಥ
ಸಿದ್ಧಾರೂಢ ಮಹಾಸ್ವಾಮಿಗಳವರ ಕರ್ತುಗದ್ದಿಗೆಗೆ ಹಣೆ ಹಚ್ಚಿ ನಮಸ್ಕರಿಸಿ, ಎಲ್ಲ ಆರಾಧ್ಯ ಮೂರ್ತಿಗಳಾಗಿರ್ತಕ್ಕಂಥ ಪೂಜ್ಯ ಶ್ರದ್ಧಾನಂದ ಮಹಾಸ್ವಾಮಿಗಳವರ ಕರ್ತುಗದ್ದಿಗೆ ಹಣೆ ಹಚ್ಚಿ ನಮಸ್ಕರಿಸಿ, ಈ ಕ್ಷೇತ್ರದ ಒಡೆಯರಾಗಿರ್ತಕ್ಕಂಥ ಕಬೀರಾನಂದ ಮಹಾಪೂಜ್ಯರ ಕರ್ತುಗದ್ದಿಗೆ ಹಣೆ ಹಚ್ಚಿ ನಮಸ್ಕರಿಸಿ, ಈ ಕ್ಷೇತ್ರದ ಒಡೆಯರು, ತಾಯಿ ಹೃದಯವುಳ್ಳವರು, ಸಹನಶೀಲರು, ಮಾತೃ ಹೃದಯವರು, ಪರಮಪೂಜ್ಯರಾಗಿರ್ತಕ್ಕಂಥ ಶಿವಲಿಂಗಾನಂದ ಮಹಾಸ್ವಾಮಿಗಳವರ ಪವಿತ್ರ ಪಾದಾರವಿಂದಗಳಲ್ಲಿ ಕೂಡ ಭಕ್ತಿಯ ನಮನಗಳನ್ನು ಕೂಡ ಅರ್ಪಿಸಿ, ಮಾದಾರ ಚೆನ್ನಯ್ಯ ಪೀಠದ ಜಗದ್ಗುರುಗಳಿಗೂ ಕೂಡ ವಂದಿಸಿ, ಉಪಸ್ಥಿತ ಎಲ್ಲ ಹರಗುರು ಚರಮೂರ್ತಿಗಳವರ ಪವಿತ್ರ ಪಾದಾರವಿಂದಗಳಲ್ಲಿ ಕೂಡ ವಂದಿಸಿ, ಈ ತೊಂಬತ್ತೈದನೆಯ ಶಿವರಾತ್ರಿ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಆಗಮಿಸಿದರೆ ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಕೂಡ ಅರ್ಪಿಸಿ, ಶಿವಸ್ವರೂಪಿಗಳೇ, ಲೋಕದ ಹಿತಚಿಂತಕರಾಗಿರ್ತಕ್ಕಂಥ ನಿಜಗುಣ ಶಿವಯೋಗಿಗಳು ನಿನ್ನೆ ದಿವಸ ಶಿವಕಾರುಣ್ಯ ಸ್ಥಳದಲ್ಲಿ ಬರ್ತಕ್ಕಂಥ ಶ್ರೀ ಗುರು ವಚನೋಪದೇಶವನ್ನಾಲಿಸಿ ದಾಗಳ ಹುದುನರರಿಗೆ ಮುಕ್ತಿ ಅಂತಕ್ಕಂಥ ಸೂತ್ರವನ್ನ ಪ್ರಯೋಗ ಮಾಡಿದ್ದಾರೆ. ಇವತ್ತಿನ ಎರಡನೇ ದಿವಸದ ಸಾಯಂಕಾಲದ ಪ್ರವಚನ ಅದೇ ನೀತಿ ಕ್ರಿಯಾದಲ್ಲಿ ಬರ್ತಕ್ಕಂಥದ್ದು ಯಾವುದು ಅಂತ ಕೇಳಿದ್ರೆ, ಶ್ರೀ ಗುರು ವಚನದಿಂದ ಅಧಿಕ ಸುದೆ ಉಂಡೆ. ಶ್ರೀ ಲಕ್ಷಣ ಕೊಡ್ತಾರೆ, ಗುರು ಲಕ್ಷಣ ಕೊಡ್ತಾರೆ. ಗುರುಗಳಂತೂ ಯಾರಿಗೆ ಅನ್ಬೇಕು? ಗುರುಗಳ ಅವರ ಮುಖದಿಂದ ಬರ್ತಕ್ಕಂಥದ್ದು ಯಾವುದು ವಚನ, ಅದು ಅಮೃತ. ಆ ಗುರುಗಳ ಮುಖದಿಂದ ಬರ್ತಕ್ಕಂಥ ವಚನಕ್ಕೆ ಅಮೃತ ಅಂದ್ರು. ಇನ್ನೊಂದು ಯಾವ್ದಾರ ಐತೇನೋ ಅಂತಂದ್ರೆ ಇಲ್ಲ ಅಂತ ಶಿವ ನಿಜಗುಣ ಶಿವಯೋಗಿಗಳು ಹೇಳುವಂತವರಾಗಿದ್ದಾರೆ. ಇಲ್ಲಿ ಅಮೃತ ಎಲ್ಲೆಲ್ಲ ಸಿಗ್ತದೇನೋ ಅಂತ ಈ ಪ್ರಶ್ನೆ ಮಾಡ್ತಾರ ಅವರು. ಅಮೃತ ಎಲ್ಲಿ ಇಲ್ಲ. ಅಮೃತ ಎಲ್ಲಿ ಅಂತ ಕೇಳಿದ್ರೆ, ಯಾರು ಶ್ರದ್ಧೆ ಇಟ್ಟು ಗುರುಗಳ ಮಾತಿನ ಮೇಲೆ ನಂಬಿಕೆ ಇಡ್ತಾನೆ, ಗುರುಗಳ ಮಾರ್ಗದಿಂದ ನಡೀತಾನೆ, ಗುರು ಹೇಳಿದ ವಾಕ್ಯದ ಮೇಲೆ ಶ್ರದ್ಧೆ ಇಡ್ತಾನೆ, ಅವನಿಗೇನಪ್ಪ ಅಂತ ಕೇಳಿದ್ರೆ ಅಮೃತ ಪಾನ ಪಾನ ಆಗ್ಲಿಕ್ಕೆ ಸಾಧ್ಯ.
ಇವು ನಮ್ಮ ಲೌಕಿಕದಲ್ಲಿ ಕಾಣ್ತಕ್ಕಂಥ ಅಮೃತ ಇದು ಹಾಳಾಗಿ ಹೋಗ್ತದೆ, ಇದು ಕೆಟ್ಟು ಹೋಗ್ತದೆ. ಆದ್ರೆ ಇದು ಕೆಟ್ಟು ಹೋಗಲಾರ್ತಕ್ಕಂಥ ಅಮೃತ ಇದೆ. ಯಾವುದು? ಗುರುವಚನ. ಅದಕ್ಕ ಶ್ರೀ ಗುರು ವಚನೋಪದೇಶವನ್ನಾಲಿಸಿ ಅಂದ್ರೆ ಅವ್ರ ಪ್ರಥಮ ಪದ್ಯದಲ್ಲಿ ಗುರುಗಳ ವಚನಕ್ಕಿಂತ ಇನ್ನೊಂದು ಯಾವ್ದಾರ ಐತೇನಪ್ಪ ಅಂತ ಕೇಳ್ತಾರ ಅವರು. ಯಾವುದೂ ಇಲ್ಲ. ಈ ನರಜನ್ಮ ಅಂತಕ್ಕಂಥದ್ದು ಪಾವನ ಮಾಡ್ಕೋಬೇಕಾಗಿತ್ತು, ಧನ್ಯ ಆಗ್ಬೇಕಾಗಿತ್ತು, ಮುಕ್ತನಾಗಬೇಕಾಗಿತ್ತು ಅಂದ್ರ ಗುರುಗಳ ವಚನವನ್ನೇ ಆಲಿಸಬೇಕು. ಎಲ್ಲಿ ತನಕ ಗುರುವಿನ ವಚನವನ್ನ ಆಲಿಸೋದಿಲ್ಲ ಅಲ್ಲಿ ತನಕ ನಿನಗ ಹುಟ್ಟು ಸಾವು ತಪ್ಪಿದ್ದಲ್ಲ. ನಾವು ಬಂದೀವಿ ಭೂಮಿಗೆ ಅಂತಂದ ಬಳಿಕ ನಾವು ಏನ್ ಮಾಡ್ಬೇಕು? ವಿಧವತ್ತವಾಗಿ ಗುರುಗಳಿಗೆ ಶರಣಾಗತರಾಗಬೇಕು. ಗುರುಗಳಲ್ಲಿ ಇಲ್ಲಿ ಕೈವಲ್ಯ ಪದ್ಧತಿಯಲ್ಲಿ ಬರ್ತದೆ ಒಂದು ಆರು ತರ ಗುರುಗಳಿದ್ದಾರೆ. ಆರು ತೆರನಾದ ಭಾವಕರಿಗೆ ಅನುಗುಣವಾಗಿ ತೋರುವ ಗುರುಕುಲವನ್ನು ಗುರುಗಳೊಂದು ಆರು ಮಂದಿ ಗುರುಗಳ ಒಳಗ ಶ್ರೇಷ್ಠ ಗುರು ಯಾರು ಅಂತ ಕೇಳಿದ್ರೆ ವಿಹಿತ ಗುರು. ಆ ವಿಹಿತ ಗುರು ಅಂದ್ರೆ ಯಾರು ಅಂತ ಕೇಳಿದ್ರೆ ಕಬೀರಾನಂದ ಆಶ್ರಮದಲ್ಲಿ ನಮ್ಮನ್ನ ಕಣ್ಣಿದ್ರಿ ಕಾಣ್ತಕ್ಕಂಥವ್ರು ಯಾರು? ಶಿವ ಲಿಂಗ ಆನಂದ ಅಂತಕ್ಕಂಥ ಹೆಸರನ್ನಿಟ್ಟು ಹೋಗಿರ್ತಕ್ಕಂಥ ಕಬೀರಾನಂದ ಮಹಾಸ್ವಾಮಿಗಳು. ಇವತ್ತೇನಪ್ಪಾ ಅಂತ ಕೇಳಿದ್ರೆ ರು ಅಂದ್ರೆ ಅಜ್ಞಾನ, ರು ಅಂದ್ರೆ ಪ್ರಕಾಶ. ನಮ್ಮಲ್ಲಿರ್ತಕ್ಕಂಥ ಅಜ್ಞಾನ ಹೋಗ್ಬೇಕಾಗಿತ್ತು ಅಂದ್ರ, ಆ ಪ್ರಕಾಶ ನಮ್ಮಲ್ಲಿ ಪ್ರವೇಶ ಆಗ್ಬೇಕಾಗಿತ್ತು ಅಂದ್ರ ವಿಧವತ್ತವಾಗಿ ನಾವು ಗುರುಗಳಿಗೆ ಶರಣಾಗತರಾಗಬೇಕು. ನೀವು ಮಹಾನವಮಿ ಒಳಗೆ ದಸರಾ ಇಲ್ಲಿ ಕಾರ್ಯಕ್ರಮ ನಡೀತದೆ. ಅಲ್ಲಿ ಏನಪ್ಪಾ ಅಂತ ಕೇಳಿದ್ರ ಇಲ್ಲಿ ಚಿತ್ರದುರ್ಗದಲ್ಲಿ ತಾವೆಲ್ಲರೂ ಏನಪ್ಪಾ ಅಂತ ಕೇಳಿದ್ರೆ ಕೇಳಿರ್ತಕ್ಕಂಥದ್ದು, ಪ್ರತ್ಯಕ್ಷವಾಗಿ ಕಂಡಿರ್ತಕ್ಕಂಥದ್ದು, ಪ್ರತ್ಯಕ್ಷ ಪ್ರಮಾಣವಾಗಿ ನಿಮ್ಮ ಎದುರಿಗೆ ಆಗಿರ್ತಕ್ಕಂಥ ಘಟನೆಗಳನ್ನ ಶಿವಲಿಂಗಾನಂದ ಮಹಾಸ್ವಾಮಿಗಳು ಕಬೀರಾನಂದ ಆಶ್ರಮದಲ್ಲಿ ಅಂತಪ್ಪ ಒಂಬತ್ತು ದಿವಸ ಅವರು ಆಹಾರ ಸೇವನೆ ಮಾಡೋದಿಲ್ಲ, ದೇವಿ ಪಾರಾಯಣ ಮಾಡ್ತಾರೆ. ದೇವಿ ಪಾರಾಯಣ ಅಂದ್ರೇನು? ದೇಹದ ಪಾರಾಯಣ. ಆ ದೇವಿಯನ್ನು ಏನಪ್ಪಾ ಅಂತ ಕೇಳಿದ್ರ ತಾನೇ ತಾನಾದ ಗುರುರಾಯ ಅಂತಾರೆ. ಅದಕ್ಕೇನಪ್ಪಾ ಅಂತ ಕೇಳಿದ್ರ ತಾಯಿನ ಒಲಿಸಿಕೊಂಡು ಆ ತಾಯಿಯ ಮೇಲೆ ಏನ್ ಹಾಕ್ತಾರೆ ಅಂತಂದ್ರೆ ಭಾರವನ್ನು ಹಾಕಿ ಒಂದು ಯಾರಿಗೆ ಒಂದು ಏನೋ ಒಂದು ಕಷ್ಟದಲ್ಲಿ ಬಂದ್ರೆ ಅವ್ರಿಗೆ ಒಂದು ಮಾತಿನಿಂದ ಮಾತು ನಾವು ಮಾತಾಡಿದ ಮಾತಾಡ್ತಾರೆ. ಶಿವಲಿಂಗಾನಂದ ಮಹಾಸ್ವಾಮಿಗಳು ತಮ್ಮ ಮುಖದಿಂದ ಬರ್ತಕ್ಕಂಥ ವಚನ ಏನದ, ಇವತ್ತು ಈ ನಮ್ಮ ಚಿತ್ರದುರ್ಗದಲ್ಲಿ ಕಬೀರಾನಂದ ಆಶ್ರಮದಲ್ಲಿ ಎಷ್ಟೋ ಜನ ನಾವು ಕಂಡೀವಿ, ಕೇಳಿವಿ. ಏನು ಅಂತ ಕೇಳಿದ್ರೆ ಹತ್ತತ್ತು ವರ್ಷ ಹದಿನೈದು ವರ್ಷ ಆದಂತಹ ಹೆಣ್ಮಕ್ಳಿಗೆ ಮಕ್ಕಳೇ ಆಗಿರ್ಲಿಲ್ಲ. ಗುರುಗಳು ಬರೇ ಒಂದು ಆ ಕಬೀರಾನಂದ ಆ ಪೂಜ್ಯರ ಒಂದು ಗದ್ದಿಗೆಗೆ ಮೂರು ಸುತ್ತ ಹಾಕಿ ಅವ್ರ ಬಾಯಿ ಮುಖದಿಂದ ಏನು ವಚನ ಬರ್ತಾರೆ, ತಾಯಿ ಆಗ್ತಾರೆ, ಬರೋ ವರ್ಷ ಒಳಗೆ ನಿನ್ನ ಗಂಡು ಮಗು ಆಗ್ಲಿ, ಮಕ್ಕಳ ಸಂತಾನ ವೃದ್ಧಿ ಆಗಿರ್ತದೆ ಅಂತಕ್ಕಂಥ ಮಾತನ್ನು ಶಿವಲಿಂಗಾನಂದ ಮಹಾಸ್ವಾಮಿ ಹೇಳಿದ್ದು ಪ್ರತ್ಯಕ್ಷವಾಗಿ ನಾವು ಕಂಡೀವಿ. ಯಾಕಂತ ಕೇಳಿದ್ರೆ ಅವರಲ್ಲಿ ವಾಕ್ಸಿದ್ಧಿ ಅದ. ನೀವು ಬಹಳ ಜಾಗೃತೆಯಿಂದ ಇರಬೇಕು. ಅವ್ರು ಮಾತಾಡ್ತಕ್ಕಂಥ ಮಾತಲ್ಲ, ವಚನ ಅದು. ಗುರುಗಳು ಅವ್ರು ಏನು ಮಾತಾಡ್ತಾರ ಅದೆಲ್ಲ ಏನಾಗ್ತದೆ? ಅದು ಸತ್ಯವಾಗಿ ಹೋಗ್ತದೆ. ಅವ್ರ ಬಾಯಿ ಒಳಗೆ ಬರ್ತಕ್ಕಂಥ ಏನು ವಚನಗಳು, ನಾವು ಮನುಷ್ಯರಲ್ಲಿ ನಾವು ಮಾತಾ ಅವ್ರು ಅವ್ರಿಗೆ ಮಾತಾಡಬಾರ್ದು. ನಾವು ಪೂಜ್ಯರು ಏನು ಅವ್ರ ಬಾಯಿಗೆ ಬರ್ತದೆ ಅದು ಬಹಳ ಜಾಗ್ರತೆಯಿಂದ ಗುರುಗಳ ಹತ್ರ ನಾವು ಏನು ಮಾತಾಡಬೇಕು, ಎಲ್ಲಿ ಕುಂಡ್ರಬೇಕು, ಹೆಂಗಿರಬೇಕು ಅನ್ನೋದನ್ನ ನಾವು ಕಲ್ತ್ಕೋಬೇಕು. ಪೂಜ್ಯರ ಒಂದು ಕೃಪಾ ಕಟಾಕ್ಷ ಬಹಳ ದೊಡ್ಡದಿರ್ತದೆ ನಮ್ಮಲ್ಲಿ. ಗುರುಗಳ ಕೃಪಾ ಆಗಬೇಕಾಗಿತ್ತು ಅಂದ್ರೆ ಅವ್ರು ಬೆಳ್ಳಿ ಬಂಗಾರ ಕೊಟ್ಟರೆ ಅವ್ರಿಗೆ ಅವ್ರು ಅವ್ರಿಗೆ ಇದು ಆಗೋ ಶಾಂತ ಆಗೋದಿಲ್ಲ. ನೀನು ಸೇವೆಯಿಂದ ಗುರು ಗುರುಗಳಿಗೆ ಒದಗಿಸ್ಕೋಬೇಕಾಗ್ತದೆ. ಗು ಅಂದ್ರೆ ಅಜ್ಞಾನ, ರು ಅಂದ್ರೆ ಪ್ರಕಾಶ. ಆ ಗುರುಗಳ ಹತ್ರ ಬರ್ತ ಬರ್ತಕ್ಕಂಥ ಏನು ಪ್ರಕಾಶ, ಪ್ರಕಾಶ ಅಂದ್ರೆ ಯಾವುದು? ಮಾತಿನಿಂದ ಬರ್ತಕ್ಕಂಥ ವಚನ. ಅದಕ್ಕೆ ಬಸವಣ್ಣವರು ಹೇಳಿದ್ರು, ಏನ್ ಹೇಳಿದ್ರು ಅಂತ ಕೇಳಿದ್ರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು. ಗುರುಗಳು ಏನು ನುಡಿತಾರೆ ಅದು ಏನಂತ ಕೇಳಿದ್ರೆ ಸತ್ಯವಾಗಿ ಹೊರಗೆ ಬೀಳ್ತಕ್ಕಂಥದ್ದಾಗಿರ್ಬೇಕು. ಅವರು ಸನ್ಯಾಸಿ ಅಂತಕ್ಕಂಥದ್ದು ನಮ್ಮ ಈ ನಮ್ಮ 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 ಜೀವನಮಾನದಲ್ಲಿ ಏನಪ್ಪಾ ಅಂತ ಕೇಳಿದ್ರೆ ಕಾವಿ ಅಂತಕ್ಕಂಥದ್ದನ್ನ.
ಈಗ ತಾನೇ ಇಲ್ಲಿಂದ ನಿರ್ಗಮಿಸಿರ್ತಕ್ಕಂಥ ಮಾಜಿ ಲೋಕಸಭಾ ಸದಸ್ಯರಾದಂಥ ಚಂದ್ರಪ್ಪನವರೇ, ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ರಘುನಾಥ್ರವರೇ, ನಗರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಸುನೀತಾ ರಾಘವೇಂದ್ರ ಅವರೇ ಮತ್ತು ಬಿಜೆಪಿ ಮುಖಂಡರಾಗಿರ್ತಕ್ಕಂಥ ಸಹೋದರಿ ರೇಖಾರವರೇ, ಮಾಧ್ಯಮದ ಮಿತ್ರರೇ, ಇಲ್ಲಿ ಸೇರಿರ್ತಕ್ಕಂಥ ಭಕ್ತಾದಿಗಳು, ಶಿವಲಿಂಗಾನಂದ ಮಹಾಸ್ವಾಮೀಜಿಗಳ ಪರಿಚಯ ಆಗಿ ಸರಿಸುಮಾರು ಮೂವತ್ತು ವರ್ಷ ಆಯಿತು ನನಗೆ. ನಾನು ಬಹಳ ಚಿಕ್ಕವನಿದ್ದೆ.
ಸರಸಗೀತ ಸುನಾಟ್ಯ ತದ್ದೀಂ ಜಗದಿನ ತಕ ತಕಿಟ ತಕ ತಕಿಟ ತಕ ತಕಿಟ ದಿತ್ತ ತಕ ತಕಿಟ ತಕ ತಕಿಟ ತಕ ತಕಿಟ ದಿತ್ತ ತಕ ತಕಿಟ ತಕ ತಕಿಟ ತಕ ತಕಿಟ ದಿತ್ತ.
मैं हूं सर्वश्रेष्ठ, पराक्रमी, आदि, अनंत। ये तीनों लोक मेरी मुट्ठी में है। मैं करूंगा देवों का अंत। मेरे रक्त की हर बूंद में है एक नए दानव का बीज। मार सके ना कोई, मैं रक्त बीज। हे मां पार्वती, पुकार करो, रक्त बीज का संहार करो, बचा लो हम सभी के प्राण, इस सृष्टि का उद्धार करो।
जिसकी आंख में अंगारे, हाथ में कटार है, कालिका कपालिनी मां काली के हम भक्त हैं।
काली महाकाली काली के पापहारिणी धर्म काम प्रदे देवी नारायणी नमोस्तुते। मोहिनी शोकिनी मोहमाय चामुण्डे मुण्डमालिनी आयुरारोग्य विजयं देहि देवी नमस्तुते। एष सचन्दन गन्ध पुष्प बिल्वपत्राञ्जलि श्रीमद दक्षिणा कालिकाय नमः।
चंडी हेमा काली कर संहार कर संहार प्रेत विनाशी शमशान वासी हेमा काली कर संहार कर संहार। शक्ति साधना कर्मों की भावना तुमसे जुड़ी है ब्रह्मांड की कामना।
शक्ति की साधना, कर्मों की भावना, तुमसे
संसार को ये सीख मिलेगी कि जो भी नारी के अस्तित्व को ललकारता है उसके स्वयं के अस्तित्व का अंत हो जाता है। तू नारी के तेज।
कर्म मैं, मोक्ष भी मैं, प्रकाश मैं, अंधकार भी मैं, मार्ग मैं, लक्ष्य भी मैं, मोह मैं, त्याग भी मैं।
ಇಡೀ ಭೂಮಂಡಲವನ್ನೇ ನಡೆಯಿಸುವ ಈ ಮಹಿಷಾಸುರನಿಗೆ ಒಂದು ಹೆಣ್ಣಿಂದ ಮರಣವೇ? ಅದು ಅಸಾಧ್ಯ. ನನಗೆ ಮರಣವೇ ಇಲ್ಲ.
ಆದ ಕಬೀರಾನಂದ ಸ್ವಾಮಿ ಮಠದ ಶ್ರೀ ಶಿವಲಿಂಗಾನಂದ ಸ್ವಾಮಿಗಳವರಿಗೆ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ಒಂದು ಜೋರಾಗಿ ಚಪ್ಪಾಳೆ ಹೊಡಿಬಹುದು.